New India Charitable Trust ಸಾಮೂಹಿಕ ವಿವಾಹ ಕಾರ್ಯಕ್ರಮ. ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರೇ ಹಾಗೂ ಗುರು ಹಿರಿಯರೇ, ವೇದಿಕೆಯ ಮುಂದಿರುವ ನನ್ನೆಲ್ಲ ಸಹೋದರ ಮತ್ತು ಅಣ್ಣ ತಮ್ಮಂದಿರೇ, ನಿಮ್ಗೆಲ್ರಿಗೂ ಇವತ್ತಿನ ಈ ಶುಭ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ನ್ಯೂ ಇಂಡಿಯಾ ಚಾರಿಟೇಬಲ್ ಟ್ರಸ್ಟ್ ಇವತ್ತು ತುಂಬಾ ಖುಷಿಯಲ್ಲಿದ್ದೇನೆ ನಾನು. ಯಾಕಂತ ಹೇಳಿದ್ರೆ ನನ್ನ ಮದುವೆಗೂ ಸಮೇತ ನಾನು ಈ ತರ ಖುಷಿಯಾಗಿಲ್ಲ. ಯಾಕಂದ್ರೆ ನಾನು ಬಟ್ಟೆ ಬರೆ ನೋಡುವಾಗ ನಿಮ್ಗೆ ಗೊತ್ತಾಗ್ಬೋದು ನಾನು ಮದುಮಗನ ತರ ನಾನು ಆಗಿದ್ದೇನೆ. ಯಾಕಂತ ಹೇಳಿದ್ರೆ ನನ್ನ ಮದುವೆಗೂ ಇಷ್ಟು ನಾನು ಖುಷಿ ಪಟ್ಟಿಲ್ಲ. ಯಾಕಂತ ಹೇಳಿದ್ರೆ ಇದಕ್ಕೆ ಮೂಲ ಕಾರಣ ನನ್ನ ಮೂರು ಸಹೋದರಿಯರಿಗೆ ಇವತ್ತು ಮದುವೆ. ಅದು ತುಂಬಾ ಹೆಮ್ಮೆ ಆಗ್ತಾ ಇದೆ ನನಗೆ. ಯಾಕಂದ್ರೆ ತುಂಬಾ ಖುಷಿ ಆಗ್ತಿದೆ. ಅಲ್ಲಾಹುಗೆ ಅಲ್ಹಮ್ದುಲಿಲ್ಲ, ಅಲ್ಲಾಹು ನನಗೆ ಇಂಥೊಂದು ಭಾಗ್ಯ ನನಗೆ ಕೊಟ್ಟಿದ್ದಾನೆ. ಅಲ್ಹಮ್ದುಲಿಲ್ಲ, ಅಲ್ಲಾಹುಗೆ ಶುಕ್ರ ಹೇಳ್ತಾ ಇದ್ದೇನೆ ನಾನು. ಯಾಕಂದ್ರೆ ಹೇಳಿದ್ರೆ ಇವತ್ತಿನ ನಿಜವಾಗಿರೋ ಹೀರೋ ನಾನಲ್ಲ. ನೀವೆಲ್ಲ ಎಣಿಸ್ಬೋದು ನಿಜವಾಗಿಯೋ ಈ ಮದುವೆ ಕಾರ್ಯಕ್ರಮ ನಾನು ಮಾಡಿದ್ದೇನೆ, ನಾನೆಲ್ಲ ವ್ಯವಸ್ಥೆ ಮಾಡಿದ್ದೇನೆ. ಇವತ್ತಿನ ನಿಜವಾಗಿರುವ ಹೀರೋ ಆದರ್ಶ ವ್ಯಕ್ತಿಗಳು ನಾನಲ್ಲ, ಇಲ್ಲಿ ಕೂತಿದ್ದಾರಲ್ಲ ಈ ಮೂರು ಜನ ಹೀರೋಗಳು. ಇವತ್ತಿನ ಮೈನ್ ಆಗಿರೋ ಹೀರೋಗಳು ಇವರೇ ಆದರ್ಶ ವ್ಯಕ್ತಿಗಳು. ಯಾಕಂದ್ರೆ ಇವರಿಗೆ ನಾನು ಯಾಕೆ ಆದರ್ಶ ವ್ಯಕ್ತಿಗಳು ಅಂತ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಈ ಮದುವೆ ಕಾರ್ಯಕ್ರಮಕ್ಕೆ ನಾನು ಒಂದು ವರ್ಷ ಮುಂಚೆನೆ ನಾನು ಹೇಳಿದ್ದೆ. ನನ್ನ ಪ್ರಕಾರ ಫೆಬ್ರವರಿ 22ಕ್ಕೆ ನಾನು ಪ್ಯಾರಡೈಸ್ ಗ್ರೌಂಡ್ ಅಲ್ಲಿ ಇದಕ್ಕೆ ಸಾಕ್ಷಿಯಾಗಿದ್ದಾರೆ ನಮ್ಮ ಮಾಜಿ ಶಾಸಕರು ಮೊಯ್ದೀನ್ ಬಾಬು ಅವರು ಬಂದಿದ್ರು. ಅವರಿಗೆ ಯಾವತ್ತೂ ಕೃತಜ್ಞತೆ ಹೇಳಲೇಬೇಕು. ಯಾಕಂದ್ರೆ ಅವತ್ತು ಅವರದು ಇಲೆಕ್ಷನ್ ಏನೋ ಮೀಟಿಂಗ್ ಇತ್ತು, ಅಧ್ಯಕ್ಷರಾಗಿದ್ರು ಅವತ್ತು. ಆ ವೇಳೆಯಲ್ಲಿ ಬಿಡುವು ಮಾಡಿಕೊಂಡು ನನ್ನ ಕಾರ್ಯಕ್ರಮಕ್ಕೆ ನನ್ನ ಕರೆಗೆ ಹೋಗೊಟ್ಟು ಬಂದು 2 ನಿಮಿಷ ಮಾತಾಡಿ ಶುಭ ಕೋರಿ ಹೋಗಿದ್ದಾರೆ. ಯಾರು? ಮೊಯ್ದೀನ್ ಬಾವನವರು. ಅವತ್ತು ನಾನು ಅವತ್ತೇ ಅದೇ ಸ್ಟೇಜಲ್ಲಿ ಮಾತು ಕೊಟ್ಟಿದ್ದೆ, ನಾನು ಇನ್ಶಾ ಅಲ್ಲಾ 3 ಬಡ ಹೆಣ್ಣು ಮಕ್ಕಳ ಮದುವೆ ಒಂದು ವರ್ಷದೊಳಗೆ ಮಾಡ್ತೇನೆ ಅಂತೇಳಿ. ಆಗ ಮಾತು ಕೊಡ್ಲಿಕ್ಕೆ ನಾನು ಕೊಟ್ಟೆ. ಆದ್ರೆ ಮಾತು ಕೊಟ್ಟ ಮೇಲೆ ಹಣ ಕ್ರೋಢೀಕರಿಸಲಿಕ್ಕೂ ಕಷ್ಟ. ಯಾಕಂದ್ರೆ ಹಣ ಅಷ್ಟು ಸ್ವಲ್ಪ ದೊಡ್ಡ ಹಣನೇ ಬೇಕು. ಅಂದ್ರೆ ಸ್ವಲ್ಪ ಹಣದಿಂದ ಈ ಕಾರ್ಯಕ್ರಮ ಮಾಡ್ಲಿಕ್ಕೆ ಆಗುದೇ ಇಲ್ಲ. ಹಣ ಕ್ರೋಢೀಕರಿಸುವಾಗ ಫಸ್ಟ್ಗೆ ಟೆನ್ಷನ್ ಇತ್ತು, ಹಣ ಹೇಗೆ ಕ್ರೋಢೀಕರಿಸಿದ್ದು, ನಾನು ಮಾತು ಕೊಟ್ಟೆ ಅಲ್ಲ ಅಂತೇಳಿ. ಹಣ ಹೇಗಾದ್ರೂ ಕ್ರೋಢೀಕರಿಸಿದೆ. ಹಣ ಕ್ರೋಢೀಕರಿಸಿದ ಮೇಲೆ ನನಗೆ ಇನ್ನೊಂದು ದೊಡ್ಡ ಟೆನ್ಷನ್ ಇದ್ದದ್ದು ಈ ಜೋಡಿಗಳು ಹುಡುಕುವುದು. ಈ ಜೋಡಿಗಳು ಹುಡುಕೋದು ತುಂಬಾ ಕಷ್ಟ ಆಗಿತ್ತು. ಯಾಕಂತ ಹೇಳಿದ್ರೆ ನಾನು ತುಂಬಾ ಜನರ ಹತ್ರ ಕೇಳಿದೆ. ಆಕ್ಚುಲಿ ಹುಡುಗಿರ ಕಡೆಯವರಿಗೆ ಮನಸ್ಸಿರುತ್ತೆ, ಆದ್ರೆ ಹುಡುಗರ ಕಡೆಯವರು ಒಪ್ತಾ ಇಲ್ಲ. ನಾನು ತುಂಬಾ ಕಡೆಯಿಂದ ಪ್ರಯತ್ನ ಪಟ್ಟೆ, ತುಂಬಾ ಕಡೆಯಿಂದ ಪ್ರಯತ್ನ ಪಟ್ಟೆ, ಆಗ್ಲಿಲ್ಲ. ಆದ್ರೆ ಇನ್ಶಾಲ್ಲ ನಾನು ಇಲ್ಲಿಂದ ಮನಸ್ಸು ಮಾಡಿದ್ದು, ನಾನು ಆಕ್ಚುಲಿ ಇಲ್ಲಿಂದ ಮನಸ್ಸು ಮಾಡಿದಲ್ಲ, ನಾನು ಇಲ್ಲಿಂದ ಮನಸ್ಸು ಮಾಡಿ ಹೇಳಿದೆ. ಅಲ್ಹಮ್ದುಲಿಲ್ಲ ಅದನ್ನು ನೆರವೇರಿಸಿಕೊಟ್ಟ. ಈ 3 ಜೋಡಿಗಳು ಇವತ್ತು ಹೀರೋಗಳು ಆಗ್ಲಿಕ್ಕೆ ಮೂಲ ಕಾರಣ ಏನಂತ ಹೇಳಿದ್ರೆ, ಆ ಪಾಪದ 3 ಹೆಣ್ಣು ಮಕ್ಕಳ ಮದುವೆ ಕಾರ್ಯಕ್ರಮಕ್ಕೆ ಹೆಣ್ಣಿನ ಕಡೆಯ ಕಷ್ಟ ನೋಡಿ, ಹೆಣ್ಣಿನ ಕಡೆಯ ಕಷ್ಟ ನೋಡಿ, ಅವರ ತಂದೆ ತಾಯಿಯ ಬೇಜಾರು ನೋಡಿ ಈ 3 ಹೆಣ್ಣು ಮಕ್ಕಳು ಮದುವೆ ಆಗ್ಲಿಕ್ಕೆ ಒಪ್ಕೊಂಡಿದ್ದಾರಲ್ಲ, ಅದಕ್ಕೆ ಇವರಿಗೆ ನಾನು thanks ಹೇಳ್ಬೇಕು, ಮತ್ತೆ ಇವರಿಗೆ ಕೃತಜ್ಞತೆ ಹೇಳ್ಬೇಕು. ಇವತ್ತಿನ ಆದರ್ಶ ವ್ಯಕ್ತಿಗಳು, ಇವತ್ತಿನ ಈ ಸಭೆಯ ಈ ಶುಭ ಕಾರ್ಯಕ್ರಮದ ಹೀರೋಗಳು ಇವರು. ಯಾಕಂದ್ರೆ ಹೇಳಿದ್ರೆ ಇವರಿಗೂ ಬೇಕು, ಇವ್ರಿಗೆ ಇದಕ್ಕಿಂತ ಡಬಲ್ ಮದುವೆ ಆಗ್ಬೋದು. ಈಗಿನ ಯುವಕರೆಲ್ಲ ಆಗ್ತಾ ಇದ್ದಾರೆ, ಇವ್ರಿಗೆ ಇದಕ್ಕಿಂತ ಡಬಲ್ ಮದುವೆ ಆಗ್ಬೋದು. ಇವ್ರ ಹತ್ರ ಇದೆ ಮದುವೆ ಆಗ್ಲಿಕ್ಕೆ. ಇವರು ಹೇಳಿದ ಇವರ ಈ ಎಲ್ಲ ಆಶೆಯನ್ನ, ಎಲ್ಲ ಮನಸ್ಸಲ್ಲಿರುವ ಎಲ್ಲ ಇದನ್ನ ಇವರು ಬದಿಗೊತ್ತಿ ಹೆಣ್ಣು ಮಕ್ಕಳ ನಮಗೆ ಮದುವೆ ಕೊಡ, ನಮಗೆ ಹೆಣ್ಣು ಕೊಡ, ಹೆಣ್ಣು ಮಕ್ಕಳ ತಂದೆ ತಾಯಿ ಅವರ ಕುಟುಂಬಕ್ಕೆ ನಮ್ಮಿಂದ ಏನಾದ್ರೂ ಸಹಾಯ ಆಗುತ್ತೆ, ನಮ್ಮಿಂದ ಏನಾದ್ರೂ ಹೆಲ್ಪ್ ಆಗುತ್ತೆ, ನಮ್ಮಿಂದ ಏನಾದ್ರೂ ಆಗ್ತದೆ ಅಂತ ಹೇಳಿ ಪಾಪ ಇವರು ಒಪ್ಕೊಂಡಿದಾರಲ್ಲ, ಅದಕ್ಕೋಸ್ಕರ ಇವರ ಮೇಲೆ ತುಂಬಾ ಖುಷಿ ನನಗೆ. ಅದಕ್ಕೆ ನಂದು ಇನ್ನೊಂದು ಖುಷಿ ಏನಂತ ಹೇಳಿದ್ರೆ, ನನ್ನ 18 ವರ್ಷ ಯುವಕ ಇರುವಾಗ ನನ್ನ ಮನಸ್ಸಲ್ಲಿದ್ದದ್ದು ದೊಡ್ಡ ಆಸೆ, 10 ಹೆಣ್ಣು ಮಕ್ಕಳನ್ನು ನನಗೆ ಮದುವೆ ಮಾಡ್ಬೇಕಂತ. ಇನ್ಶಾ ಅಲ್ಲಾ 3 ಇವತ್ತು ಮಾಡ್ತಾ ಇದ್ದೇನೆ. ಇನ್ಶಾ ಅಲ್ಲಾ ಮುಂದೆ ಕೂಡ ನಾನು ಮಾಡ್ತೇನೆ ಅಂತ ಹೇಳಿ ಧೈರ್ಯ ಇದೆ. ಯಾಕಂದ್ರೆ ಎಲ್ಲದಕ್ಕೂ ಅಲ್ಲಾಹುವಿನ ಟೈಮ್ ಬರ್ಬೇಕು. ನಮ್ಮ ಹತ್ರ ಹಣ ಇದ್ರು ಅಲ್ಲಾಹುವಿನ ಟೈಮ್ ಬರ್ಬೇಕು. ಮತ್ತೆ ನಿಮ್ಮ ಹತ್ರ ಇನ್ನೊಂದು ವಿಷಯ ಹೇಳ್ತೇನೆ, ಎಲ್ಲದಕ್ಕೂ ಮನಸ್ಸು ಬೇಕು. ಮನಸ್ಸಿದ್ರೆ ಮಾತ್ರ ಯಾವ ಕೆಲಸ ಆಗತ್ತೆ. ಈ ಮನಸ್ಸಿದ್ರೆ ಮಾತ್ರ ನಮ್ಮಿಂದ ಇನ್ನೊಬ್ಬರಿಗೆ ಸಹಾಯ ಮಾಡ್ಲಿಕ್ಕೆ ಆಗತ್ತೆ, ಇಲ್ಲಾಂದ್ರೆ ಏನು ಮಾಡಿ ಪ್ರಯೋಜನ ಇಲ್ಲ. ಅದಕ್ಕೋಸ್ಕರ ಮನಸ್ಸು ಬರಬೇಕು, ಸಹಾಯನೂ ಮಾಡಬೇಕು. ಇಂಥ ಮುಂದೆ ಇಂಥ ತುಂಬಾ ಸಾಮೂಹಿಕ ವಿವಾಹನ ಮಾಡ್ತಾ ಇದ್ದೇನೆ. ಯಾಕಂದ್ರೆ ಇವತ್ತು ನನಗೆ ಈ 3 ವಿವಾಹ ಮಾಡುವಾಗ ನನಗೆ ಪ್ರೇರಣೆ ಸಿಕ್ತು, ನನಗೆ ಒಂದು ಸ್ಪಿರಿಟ್ ಸಿಕ್ತು. ಸ್ಪಿರಿಟ್ ಅಂತ ಹೇಳ್ತಾರೆ, ಪ್ರೇರಣೆ. ಆ ಪ್ರೇರಣೆ ಇವತ್ತು ನನಗೆ ಸಿಕ್ತು. ಈ ಪ್ರೇರಣೆ ಸಿಕ್ಕಿದ ಮೇಲೆ ಇನ್ನು ನಾನು ಮುಂದೆ ಇನ್ಶಾ ಅಲ್ಲಾ ಮಾಡ್ತಾ ಇರ್ತೇನೆ. ಆದಷ್ಟು ಯುವಕರು ಇಂಥ ಆದರ್ಶ ಯುವಕರಾಗಿ ಮದುವೆ ಆಗ್ಲಿಕ್ಕೆ ಆದಷ್ಟು, ಯಾಕಂದ್ರೆ ಒಂದು ಕಷ್ಟದಲ್ಲಿರುವ ಬಡ ಕುಟುಂಬಗಳಿಗೆ ನೀವು ಒಪ್ಕೊಂಡ್ರೆ, ಯುವಕರು ಒಪ್ಕೊಂಡ್ರೆ ಮದುವೆ ಆಗ್ಲಿಕ್ಕೆ ದೊಡ್ಡ ವಿಷಯನೇ ಅಲ್ಲ. ಯಾಕಂದ್ರೆ ಎಲ್ಲ ಕಡೆ ಯುವಕರು ಒಪ್ಕೊಳ್ಬೇಕು. ನಮ್ಮಿಂದ ಏನಾದ್ರೂ ಆದರ್ಶ ಒಂದು ಸರಳ ವಿವಾಹ ಆಗ್ಬೇಕು. ಸರಳ ವಿವಾಹ ಆದ್ರೆ ಮಾತ್ರ ಮುಂದಿನ ಪೀಳಿಗೆಗೆ, ಮುಂದಿನ ಯುವಕರಿಗೆ, ಮುಂದಿನ ಜನಾಂಗಕ್ಕೆ ಇದೊಂದು ಮಾರ್ಗ ಆಗುತ್ತೆ, ಇದೊಂದು ಅಡಿಪಾಯ ಆಗುತ್ತೆ. ಯಾಕಂದ್ರೆ ಯುವಕರು ಮನಸ್ಸು ಮಾಡ್ಬೇಕು. ಯುವಕರು ಮನಸ್ಸು ಮಾಡಿದ್ರೆ ಏನು ಮಾಡ್ಲಿಕ್ಕೆ ಸಾಧ್ಯ. ನಾನು ಪ್ರತಿಯೊಂದು ನನ್ನ ಪ್ರೋಗ್ರಾಮ್ ಅಲ್ಲಿ ನಾನು ಹೇಳೋದು ಒಂದೇ, ಯುವಕರು ಮನಸ್ಸು ಮಾಡ್ಬೇಕು. ಯಾಕಂದ್ರೆ ಯುವಕರು ಮನಸ್ಸು ಮಾಡಿದ್ರೆ ನಮ್ಮ ಈ ಸಮಾಜ ಮುಂದೆ ಹೋಗ್ಲಿಕ್ಕೆ ತುಂಬಾ ಅನುಕೂಲವಾಗುತ್ತೆ. ಅದಕ್ಕೋಸ್ಕರ ಇಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇನೆ, ಇನ್ನು ಮುಂದೆನೂ ಮಾಡ್ತೇನೆ. ಇವತ್ತಿನ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದಿದ್ದೀರಾ. ನಾನು ಎನಿಸಲಿಲ್ಲ ಇಷ್ಟು ಜನ ಬರ್ತದಂತ ಹೇಳಿ. ತಾವೆಲ್ಲರೂ ನನ್ನ ಮೇಲೆ ಪ್ರೀತಿ ಇಟ್ಟು ಬಂದಿದ್ದೀರಾ. ನೀವೆಲ್ಲ ಬಂದಿದ್ದು ನನ್ನ ಮೇಲೆ ಪ್ರೀತಿ ಇಟ್ಟಲ್ಲ, ನನ್ನ 3 ಸಹೋದರಿಯರ ಮದುವೆ ಇವತ್ತು, ಅದು ಖುಷಿಯ ವಿಷಯ. ಆ 3 ಸಹೋದರಿಯರ ಮೇಲೆ ಪ್ರೀತಿ ಇಟ್ಟು ಮದುವೆಗೆ ಬಂದಿದ್ದೀರಾ. ವಧುವರರಿಗೆ ಶುಭ ಹಾರೈಸಿ ಹೋಗಿ ಅಂತ ಹೇಳ್ತಾ ಜಾಸ್ತಿ ಮಾತಾಡ್ಲಿಕ್ಕೆ ಆಗುದಿಲ್ಲ. ಆಲ್ರೆಡಿ 12 ಗಂಟೆ ಆಯ್ತು, ಇನ್ನು ನಿಗಾ ಬೇರೆ ಆಗ್ಬೇಕು. ಅದಕ್ಕೋಸ್ಕರ ಮಾತು ಮುಗಿಸ್ತಾ ಇದ್ದೇನೆ. ಅಸ್ಸಲಾಂ ಅಲೈಕುಂ.